ನಮಸ್ಕಾರ ವೀಕ್ಷಕರೇ, Fox twenty four live ಈ ವಾಹಿನಿಯ ವಿಶಿಷ್ಟವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಅನೇಕ ಸಮಾಜದ ಸಕಾರಾತ್ಮಕ ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ದೃಶ್ಯಕಾವ್ಯವಾಗಿ ಹಿಡಿದಿಟ್ಟುಕೊಂಡ್ರೆ, ಕೆಲವೊಮ್ಮೆ ಸಮಾಜಮುಖಿಯಾಗಿ ಅನೇಕ ಪಿಡುಗುಗಳ ಕುರಿತು, ಅನೇಕ ಕೊರತೆಗಳ ಕುರಿತು, ಅನೇಕ ದುರಂತಗಳ ಕುರಿತು ಧ್ವನಿಯಾದ್ದಕ್ಕೆ ನಿಮ್ಮ ಬೆಂಬಲವೇ ಸಾಕ್ಷಿ. ಇವತ್ತಿನ ದಿನ ಅತ್ಯಂತ ಗಂಭೀರವಾದಂತಹ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವುದಕ್ಕೆ ನಾವು ಬಹಳ ಪ್ರಯತ್ನ ಪಡ್ತಾ ಇದ್ದೇವೆ. ವಿಶೇಷವಾಗಿ ಕರ್ನಾಟಕ ಮತ್ತು ಕೇರಳವನ್ನು ಒಟ್ಟುಗೂಡಿಸುವಂತಹ ಉಭಯ ರಾಜ್ಯಗಳ ಹೆದ್ದಾರಿಯ ನಡುವೆ ಬರುವ ಪಳ್ಳತ್ತಡ್ಕ ಎನ್ನುವ ಪ್ರದೇಶದ ಸೇತುವೆಯ ದುರಾವಸ್ಥೆಯನ್ನು ದೃಶ್ಯಕಾವ್ಯವಾಗಿ ನಿಮ್ಮ ಮುಂದೆ ಇರಿಸಿ ಆ ಮೂಲಕವಾಗಿ ಜನಜಾಗೃತಿಯನ್ನು ಉಂಟು ಮಾಡುವುದು, ಸಂಬಂಧಪಟ್ಟವರ ಕಣ್ಣು ತೆರೆಸುವಂತಹ ಒಂದು ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇದು ಪಳ್ಳತ್ತಡ್ಕ ಸೇತುವೆ ಐವತ್ತು ವರ್ಷಗಳ ಹಿಂದೆ ನಿರ್ಮಾಣಗೊಂಡು ಲೋಕಾರ್ಪಣೆಗೊಂಡಂತಹ ಈ ಸೇತುವೆ ಇವತ್ತು ಅತ್ಯಂತ ಶೋಚನೀಯ ಪರಿಸ್ಥಿತಿಯಲ್ಲಿದೆ. ಘನವಾಹನಗಳ ಸಹಿತವಾಗಿ ಉಭಯ ರಾಜ್ಯಗಳ ಅನೇಕ ವಾಹನಗಳು ಹಾದು ಹೋಗುವಂತಹ ಏಕೈಕ ರಸ್ತೆಯಲ್ಲಿರುವಂತಹ ಈ ಸೇತುವೆ ಇವತ್ತು ಅತ್ಯಂತ ಅಪಾಯಕಾರಿಯಾದಂತಹ ವಿಚಾರದಲ್ಲಿದೆ. ಹಲವು ಮಜಲುಗಳನ್ನು ನೋಡಿದಾಗಲೂ ಇಲ್ಲಿನ ಶಿಥಿಲಾವಸ್ಥೆ ನಮಗೆ ಅರ್ಥವಾಗ್ತದೆ. ಈ ಹೆದ್ದಾರಿ ಎನ್ನುವಂಥದ್ದು ಉಭಯ ರಾಜ್ಯಗಳನ್ನು ಜೋಡಿಸುವುದರ ಜೊತೆಗೆ ಕೇರಳ ರಾಜ್ಯದ ಅತ್ಯಂತ ಪ್ರಮುಖವಾಗಿರುವಂತಹ ಕಾಸರಗೋಡು ಮೆಡಿಕಲ್ ಕಾಲೇಜಿಗೆ ತೆರಳುವಂತಹ ರಸ್ತೆಯಲ್ಲಿದೆ ಮತ್ತು ಈ ರಸ್ತೆ ಬಿಟ್ಟರೆ ಬೇರೆ ರಸ್ತೆಗಳು ಸಮರ್ಪಕವಾಗಿಲ್ಲ ಎನ್ನುವುದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಇಲ್ಲಿನ ಸೇತುವೆಯ ಅಡಿಭಾಗ ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಸಾರ್ವಜನಿಕರು ನಿರಂತರವಾಗಿ ಆತಂಕಗೊಂಡ್ರೆ ಘನವಾಹನ ಸಹಿತವಾಗಿ ವಾಹನಗಳ ಚಾಲಕರು, ಪ್ರಯಾಣಿಕರು ಅತ್ಯಂತ ಭೀತಿಯಿಂದ ಸಾಗುವಂತಹ ಪ್ರಯತ್ನ ನಡೆದಿದೆ. ಸಹೃದಯರೇ, ಲೋಕೋಪಯೋಗಿ ಇಲಾಖೆ ಇಲ್ಲಿ ಸ್ಥಾಪಿಸಿರುವಂತಹ ಈ ಸೇತುವೆಯಲ್ಲಿ ಜಾಗ್ರತೆ, ಸೇತುವೆ ದುರ್ಬಲ ಪರಿಸ್ಥಿತಿಯಲ್ಲಿದೆ, ವಾಹನವನ್ನು ನಿಧಾನವಾಗಿ ಚಲಾಯಿಸಿರಿ ಅಂತ ಹೇಳ್ತದೆ. ಇಲ್ಲಿ ನಮಗೆ ಆಶ್ಚರ್ಯ ಆಗುವುದು ಏನು ಅಂತಂದ್ರೆ, ನಿಧಾನವಾಗಿ ಚಲಾಯಿಸಿದ್ರು ವೇಗವಾಗಿ ಚಲಾಯಿಸಿದ್ರು ಅಪಾಯಕಾರಿ ಸ್ಥಿತಿಯನ್ನು ತಪ್ಪಿಸುವುದಕ್ಕಾಗುವುದಿಲ್ಲ. ಇದೊಂದು ಸಾಮಾನ್ಯವಾದಂತಹ ವಿಚಾರ. ಜೊತೆಗೆ ರಸ್ತೆಯಲ್ಲಿ ನಾವು ಕಾಣುತ್ತಿರುವಂತಹ ಈ ಕುಳಿಗಳು ಅತ್ಯಂತ ಆಳವಾಗಿದೆ ಅಂತ. ಈ ಸಲದ ಮಳೆಗಾಲದಲ್ಲಿ ಅತ್ಯಂತ ದುರ್ಬಲವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇಲ್ಲಿ ನಿರ್ಮಾಣವಾಗಿರುವ ಕುಳಿಯಲ್ಲಿ ಬಿದ್ದು ಗಾಯಗೊಂಡ ಅನೇಕ ಮಂದಿ ವಾಹನ ಸವಾರರಿದ್ದಾರೆ. ಅನೇಕ ವಾಹನಗಳು ಜಖಂಗೊಂಡಿದೆ. ಜೊತೆಗೆ ಘನ ವಾಹನಗಳು ಕೂಡ ಅತ್ಯಂತ ದುರ್ಬಲ ಸ್ಥಿತಿಯಲ್ಲಿ ಇಲ್ಲಿ ಸಾಗುವಂತಹ ಪರಿಸ್ಥಿತಿಯಲ್ಲಿ ಸಾರ್ವಜನಿಕರ ಸ್ಥಿತಿ ಹೇಗಾಗಬೇಕು, ವಾಹನ ಚಾಲಕರ ಪರಿಸ್ಥಿತಿ ಹೇಗಿರಬೇಕು, ಜೊತೆಗೆ ವಾಹನದಲ್ಲಿ ಪ್ರಯಾಣಿಸುವಂತಹ ಪ್ರಯಾಣಿಕರ ಪರಿಸ್ಥಿತಿ ಹೇಗಿರಬೇಕು, ತಮ್ಮ ಜೀವವನ್ನೇ ಕೈಯಲ್ಲಿ ಹಿಡಿದುಕೊಂಡಂತಹ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಸರಿಸುಮಾರು ಒಬ್ಬ ವ್ಯಕ್ತಿ ನಿಂತರೆ ಮೊಣಕಾಲವರೆಗಿನ ಹೊಂಡ ಇಲ್ಲಿ ನಿರ್ಮಾಣವಾಗಿದೆ. ಹಾಗಿರುವಾಗ ವಾಹನಗಳು ಚಲಾಯಿಸುವುದು ನಿಜಕ್ಕೂ ಒಂದು ಸವಾಲಾಗಿ, ಒಂದು ಪಂಥವಾಗಿ ನಿರ್ಮಾಣಗೊಂಡಿದ್ರೆ ಒಂದು ಫಲಕವನ್ನು ಸ್ಥಾಪಿಸುವ ಮೂಲಕ ಜವಾಬ್ದಾರಿಯನ್ನು ನಿರ್ವಹಿಸುವುದಕ್ಕಾಗುವುದಿಲ್ಲ. ದಯವಿಟ್ಟು ದಯವಿಟ್ಟು ಇಲ್ಲಿಗೆ ಸಂಬಂಧಪಟ್ಟವರು ಇನ್ನಾದರೂ ಇದರ ದುರಸ್ತಿಗೆ ಮನ ಮಾಡಬೇಕು ಎನ್ನುವಂತಹ ನಮ್ಮ ಕಳಕಳಿಯ ವಿನಂತಿ ವಾಹಿನಿಯ ಮೂಲಕ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಇಲ್ಲಿ ಮಣ್ಣನ್ನು ತುಂಬಿಸುವ ಮೂಲಕ ಸಾರ್ವಜನಿಕರು ತಮ್ಮದ್ದಾದಂತಹ ಸೇವೆಯನ್ನು ಮಾಡುವುದಕ್ಕೆ ಹೊರಟ್ರೆ ಅವರ ಮೇಲೂ ಕಾನೂನಾತ್ಮಕವಾದ ಯಾವುದೋ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಅಂತ ಆರೋಪ ಸಾರ್ವಜನಿಕ ವಲಯದಲ್ಲಿದೆ. ಆ ರೀತಿಯ ಕ್ರಮಗಳಿಂದ ಸಾರ್ವಜನಿಕ ವಲಯದಿಂದಲೂ ಏನು ಮಾಡಬೇಕು ಅಂತ ತಿಳಿಯದಂತಹ ದುರ್ಬಲ ಪರಿಸ್ಥಿತಿ ನಿರ್ಮಾಣವಾಗಿದೆ ಎನ್ನುವಾಗ ಒಟ್ಟು ಒಂದು ಗೊಂದಲದಲ್ಲಿ, ಒಂದು ವಿಹ್ವಲವಾದಂತಹ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ ಎನ್ನುವಾಗ ಈ ಪರಿಸ್ಥಿತಿಗೆ ಯಾವಾಗ ಕೊನೆ, ಯಾವಾಗ ಇದಕ್ಕೊಂದು ಶಾಶ್ವತ ಪರಿಹಾರ ಎನ್ನುವ ಕೂಗು ಒಕ್ಕೊರಲಿನಲ್ಲಿ ಕೇಳಿ ಬರ್ತಾ ಇರುವಾಗ ಎರಡೂ ರಾಜ್ಯಗಳನ್ನು ಜೋಡಿಸುವ ಪ್ರಧಾನ ವಾಹಿನಿಯ ಈ ದುಸ್ಥಿತಿಯನ್ನು ಸಂಬಂಧಪಟ್ಟವರು ಆದಷ್ಟು ಬೇಗ ಪರಿಹರಿಸಬೇಕು ಎನ್ನುವಂತಹ ಕಳಕಳಿಯ ವಿನಂತಿಯನ್ನು ನಾವು ಮಾಡುವುದರ ಜೊತೆಗೆ ವಿದ್ಯಾರ್ಥಿಗಳನ್ನು ಒಯ್ಯುವಂತಹ ವಾಹನಗಳ ಸಹಿತವಾಗಿ ಆ ವಾಹನಗಳ ಪರಿಸ್ಥಿತಿಯನ್ನು ನೋಡಿದರೆ ನಮಗೆ ಅತ್ಯಂತ ಭೀತಿ ನಿರ್ಮಾಣವಾಗ್ತದೆ, ಅತ್ಯಂತ ಶೋಚನೀಯವಾದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಜೊತೆಗೆ ಘನ ವಾಹನಗಳು, ಲಘು ವಾಹನಗಳು ತೆವಳುತ್ತಾ ಸಾಗುವಂತಹ ಅತ್ಯಂತ ದುರ್ಬಲವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೆ ನಿಜವಾಗಿ ಇದೊಂದು ಸಾರ್ವಜನಿಕ ಹಿತಾಸಕ್ತಿಯ ವಿಚಾರ. ಇದನ್ನು ದಯವಿಟ್ಟು ಗಂಭೀರವಾಗಿ ಪರಿಶೀಲಿಸಬೇಕು ಅಂತ ಲೋಕೋಪಯೋಗಿ ಇಲಾಖೆಗೆ ನಾವು ಅತ್ಯಂತ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇವೆ.
ಅಲ್ಲಿ ರೋಡಿನಲ್ಲಿ ಗುಂಡಿ ಆಗಿದೆ, ಈಗ ಸಂಕದ ಕೆಳಗೆ ಫುಲ್ ಡ್ಯಾಮೇಜ್ ಆಗಿದೆ. ಯಾಕಂದ್ರೆ ಕೆಳಗೆ ಹೋಗಿ ನೋಡ್ಬೇಕು, ಎಲ್ಲ ಗೊತ್ತಾಗ್ಬೇಕಿದ್ರೆ. ಮೇಲಿಂದ ನೋಡಿದ್ರೆ ಎಂತ ಗೊತ್ತಾಗ್ಲಿಕ್ಕಿಲ್ಲ ಯಾರಿಗೂ ಸಹ. ಬೈಕೆಲ್ಲ ತುಂಬಾ ಆಯ್ತು ಇಲ್ಲಿ ಆಕ್ಸಿಡೆಂಟ್ ಆಗುದು. ಈಗ ಮೊನ್ನೊಮ್ಮೆ ಇದು ಸ್ಪೀ ಇದು ಹೇಳಿದ್ದಾರೆ ಎಲ್ಲ ಸರಿ ಮಾಡ್ತೇವೆ ಅಂತೇಳಿ. ಇಲ್ಲಿ ಇಷ್ಟು ವರ್ಷ ಇಷ್ಟು ದಿನ ಆಗಿ ಯಾರು ಎಂತ ಕ್ರಮವೂ ಕೈಗೊಳ್ಳಲಿಲ್ಲ. ಆ ಆ ಊರವರು ತುಂಬಾ ಸಲ ಆಯ್ತು ಇದಕ್ಕೆಲ್ಲ, ಇಲ್ಲಿ ಒಮ್ಮೆ ಇದೆಲ್ಲ ಮಾಡಿದ್ದಾರೆ, ಸಮರ ಎಲ್ಲ ಮಾಡಿದ್ದಾರೆ. ಆದ್ರೆ ಯಾರು ಎಂತ ಕೈಗೊಳ್ಳು ತೆಗೆಯುವುದಿಲ್ಲ ಇದಕ್ಕೆ ಎಂತ. ಹಾ ಮತ್ತೆ ಸ್ಕೂಲ್ ಉಂಟು ಇಲ್ಲಾಗೆ, ಶಾಲೆ ಮಕ್ಕಳಿಗೆ ಬೆಳಗ್ಗೆ ಹೋಗುವಾಗ ಅವರು ಮೆಟ್ಟಲೆಲ್ಲ ಇರ್ತಾರೆ. ಈ ಜಂಪ್ ಇಲ್ಲಿ ಹಂಪಿಗೆ ಬೀಳುವಾಗ ಅವರಿಗೆ ಎಂತ ಮಾಡ್ಲಿಕ್ಕೆ ಗೊತ್ತಾಗುದಿಲ್ಲ. ರಟ್ ಮೊನ್ನೆ ಒಂದು ಮಗು ಬಸ್ಸಿಂದ ಸ್ವಲ್ಪ ಕೆಳಗೆ ರಟ್ಟಿದೆ, ಮತ್ತೆ ಮೇಲಿಂದ ಒಬ್ಬರು ಹಿಡ್ಕೊಂಡದ್ದು. ನಾವಿಲ್ಲಿ ಯಾವಾಗಲೂ ನೋಡ್ತಾ ಇದ್ದೇವೆ, ಎಷ್ಟೆಲ್ಲ ಬೈಕ್ ಆಯ್ತು ಇಲ್ಲಾಗೆ ಬೀಳುದು, ಒಂದೆರಡಲ್ಲ ತುಂಬಾ ಆಯ್ತು. ನಾವು ನಾವು ಅಲ್ಲಿಂದ ಓಡಿಕೊಂಡು ನೀರು ಕೊಟ್ಟು ಎಲ್ಲ ತುಂಬಾ ಇದು ಮಾಡಿದ್ದೇವೆ ಇಲ್ಲಿ. ಹಾ ಎಷ್ಟು ಹೇಳಿದ್ರು ಹೀಗೆ ಇರುದು, ಎಂತ ಸರಿ ಮಾಡುವ ಎಂತ ಇದು ಇಲ್ಲ ಇವರಿಗೆ ಗೌರ್ಮೆಂಟಿಗೆ. ಈಗ ಮೊನ್ನೆ ಹೇಳಿದ್ರು ಮಳೆ ನಿಂತ ಮೇಲೆ ಮತ್ತೆ ಮಾಡ್ತೇವೆ ಅಂತ ಹೇಳಿ, ಈಗ ಮಳೆ ನಿಂತಾಯ್ತು, ಈಗ ಎಂತ ಇನ್ ಇನ್ನೆಂತದಿಲ್ಲ ಅಂತೇಳಿ ಗೊತ್ತಿಲ್ಲ ನಮಗೆ.
ಇದು ಮೈನ್ ರೋಡ್ ಅಂತೆ, ಇಲ್ಲಿ ನೆ- ಎಂತ ನ್ಯಾಷನಲ್ ಹೈವೇ ಅಂತ ಇದೆ, ಎಂತ ಇವೆ ಅದೆಲ್ಲ ಮೆಡಿಕಲ್ ಕಾಲೇಜಿಯ ರೋಡ್ ಅಂತೆ. ಇದನ್ನು ಯಾರಾದ್ರೂ ಮೆಡಿಕಲ್ ಕಾಲೇಜ್ ರೋಡ್ ಅಂತ ಹೇಳಲಿಕ್ಕೆ ಉಂಟಾ? ಅದು ನೋಡಿ, ಸರ್ಕಾರದಿಂದ ಇಲ್ಲಿ ಉಕ್ಕಿನಡ್ಕದವರೆಗೆ ಮಾತ್ರ ಇನ್ನು ಬಾಕಿ ಇರುದು. ಆ ಬಾಕಿ ಎಲ್ಲ ಒಳ್ಳೆ ಫಿನಿಶ್ ಆಗಿದೆ. ಇದು ಮಾತ್ರ ಏನು ಹೀಗೆ ಮಾಡುದವರು? ಒಂದು ಸರಿ ಮಾಡಿ ಕೊಡ್ಬೋದಲ್ಲ, ತುಂಬಾ ವೆಹಿಕಲ್ ಹೋಗ್ತದೆ, ಒಂದು ಲೋಕಲ್ ಏರಿಯಾ ಅಲ್ಲ ಇದು. ಆ, ನೋಡಿ ನೀವು ಗಾಡಿ ಹೋಗುವ ಇದ್ರಲ್ಲಿ ನೋಡಿ, ಇಲ್ಲಿ ನೋಡಿ ಇಷ್ಟು ಇದ್ರಲ್ಲಿ ಬ್ಲಾಕ್ ಆಗ್ತದೆ ಇಲ್ಲಿ. ಈಗ ಕಾಸರಗೋಡು ಬ್ಲಾಕ್ ಆಗುವಾಗ ಇಲ್ಲಿ ಸಹ ಬ್ಲಾಕ್ ಈಗ. ಯಾಕಂದ್ರೆ ಒಂದು ವೆಹಿಕಲ್ ಹೋಗಿ ಆಗ್ಬೇಕು, ಮತ್ತೊಂದು ವೆಹಿಕಲ್ಗೆ ಹೋಗ್ಬೇಕಿದ್ರೆ ಆಗುದಿಲ್ಲ ಎಲ್ಲ ಹೋಗ್ಲಿಕ್ಕೆ. ಏನಾದ್ರೂ ಒಂದು ಕ್ರಮ ತಕೊಳ್ಳಿ ಗೌರ್ಮೆಂಟ್. ನಿಮ್ಮ ನೋಡಿದಕ್ಕೆ ನೋಡಿ, ಇವರಿಗೆ ಕೆಲಸ ಮಾಡಿದೆಲ್ಲ ಇದಕ್ಕೆ ಇಂಜಿನಿಗೆ ಇದು ರಿಪೇರಿ ಮಾಡ್ಲಿಕ್ಕೆ ಕೊಡ್ಬೇಕು ಹಣ ಎಲ್ಲ, ಅಷ್ಟಾಯ್ತು ಅವರಿಗೆ. ಹಾ, ನಾವೆಂತಾದ್ರೂ ಮಾತಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಅವರು. ತುಂಬಾ ಇನ್ನೆಂತ ಹೇಳಲಿಕ್ಕೆ ಅಂತ ಇಲ್ಲ, ಹೇಳಿ ಹೇಳಿ ಬಿಡ್ದೋಯ್ತು. ಇನ್ನು ನಾವು ಇನ್ನು ಇದಕ್ಕೆ ಊರಿನವರು ಏನಾದ್ರು ಮಾಡಿ ಸಮರ ಮಾಡಿ ಇದು ರೋಡ್ ಬ್ಲಾಕ್ ಮಾಡ್ತೇವೆ, ಇಲ್ಲಾದ್ರೆ ಆಗ್ಲಿಕ್ಕಿಲ್ಲ ಇದು. ಸಾಯಿ ಯಾರಾದ್ರೂ ಒಬ್ಬರು ಜೀವ ಹೋಗ್ಕಿಂತ ಮೊದಲು ಸರಿ ಮಾಡುದು ಒಳ್ಳೇದಲ್ವಾ?
ಅತ್ಯಂತ ದುರ್ಬಲವಾದಂತಹ ಪರಿಸ್ಥಿತಿಯಲ್ಲಿರುವ ಇಲ್ಲಿನ ವಿಚಾರವನ್ನು ಗಂಭೀರವಾಗಿ ಕೈಗೆತ್ತಿಕೊಂಡಂತಹ ಸಾರ್ವಜನಿಕರು ನಿರಂತರವಾಗಿ ಇಲ್ಲಿ ಪರಿಹಾರಕ್ಕಾಗಿ ಬಹಳ ಪ್ರಯತ್ನವನ್ನು ಅನೇಕ ಕಾಲಗಳಿಂದ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಫಲಿತಾಂಶ ಸಿಗಲಿಲ್ಲ ಎನ್ನುವಂಥದ್ದು ಸಾಮಾಜಿಕವಾದ ದುರಂತ. ಆದರೆ ಸಾರ್ವಜನಿಕರು ತಮ್ಮ ಪ್ರಯತ್ನವನ್ನು ಮಾಡುತ್ತಲೇ ಇದ್ದಾರೆ. ಯಾಕೆಂತಂದ್ರೆ ತಮ್ಮ ಕಣ್ಣ ಮುಂದೆ ಯಾವುದೇ ರೀತಿಯ ಸಾಮಾಜಿಕ ದುರಂತಗಳು ನಡೆಯದೇ ಇರಲಿ, ಯಾವ ಜೀವಕ್ಕೂ ಅಪಾಯವಾಗದೇ ಇರಲಿ, ಯಾರಿಗೂ ಗಾಯವಾಗದೇ ಇರಲಿ ಎನ್ನುವಂತಹ ಸನ್ಮನಸ್ಸಿನ ಸಾರ್ವಜನಿಕರು ನಮ್ಮ ಜೊತೆಗಿದ್ರೆ ಅವರ ಪ್ರತಿನಿಧಿಯಾಗಿ ಸ್ಥಳೀಯರಾದಂತಹ ಶ್ರೀರಾಮ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯವನ್ನು ನಾವು ಹಂಚಿಕೊಳ್ಳೋಣ.
ನಮ್ಮ കാര്യം എന്ന് പറഞ്ഞാൽ നമ്മ ഇവിടെ മുമ്പ് ഒരു ബോർഡ് ഇട്ടിട്ടുണ്ടായിരുന്നു, അല്ലെങ്കിൽ എട്ട് ടെൻ പാസ്സാകാൻ പറഞ്ഞിട്ട് ഒരു ബോർഡ് ഉണ്ട്. ഇപ്പൊ ഇപ്പൊ ഒരു ബോർഡ് ഒന്ന് ചേഞ്ച് ആയി. ഇപ്പൊ ബോർഡ് പറഞ്ഞെങ്കിൽ ഇപ്പൊ ടെന്നിന്റെ കാര്യമൊന്നുമില്ല ഇതിനകത്തുണ്ടല്ലോ. എത്ര ഇപ്പൊ പോകുന്ന വണ്ടി വലിയ വണ്ടി പോകുന്ന അല്ലെങ്കിൽ ഉണ്ടല്ലോ നാൽപ്പത് അമ്പത് ടെൻ എടുത്തിട്ട് പോകുന്ന വലിയ പ- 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 പതിനാല് പതിനാല് ടയറിനെല്ലാം പോകുന്നുണ്ട്. മാത്രം കാര്യം എന്താ, ഞങ്ങളിവിടെ കുറേ പ- മ- കുറേ പണിയെടുത്ത് പണിയെടുത്ത് നമ്മളെ പേരിൽ കേസ് വരുന്നല്ലാതെ ഇതിനെ നന്നാക്കുന്ന ആളാരുമില്ല. നമ്മൾ അതിൻ്റെ അപ്പുറം പോയിട്ട് അന്ന് പണിയെടുത്തിട്ട് അങ്ങനെ നമ്മളെ പേരിൽ കേസ് ഇടുന്നല്ലാതെ പിന്നെ ഈ ന- നന്നാക്കിയതിന് ആരും നല്ലതായ അഭിപ്രായം പറയുന്ന കാര്യമൊന്നുമില്ല. അങ്ങനെ പിന്നെ അത്തരം പറഞ്ഞു.
റോഡിൻ്റെ അവസ്ഥ ദാ ഇന്ന് നോക്കി, ഇന്നലെ മിനിഞ്ഞാന്നെല്ലാം രണ്ട് മൂന്ന് പേര് ഇവിടെ വീണിട്ടുണ്ട് റോഡിൽ. ഇതിൻ്റെ അടിഭാഗം പാലത്തിൻ്റെ അടിഭാഗം കംപ്ലീറ്റ് പോയിട്ടാണുള്ളത്. ഇവിടെ എന്തോ നമ്മൾ ശരിയാക്കാൻ വേണ്ടിയിട്ട് പോയാൽ നമ്മളെ പേരിൽ കേസാണ്. അതിനുവേണ്ടി ഇപ്പോൾ നാട്ടുകാരും മുതിരുന്നില്ല. ഗവൺമെൻറ്റിൻ്റെ ഭാഗത്ത് തന്നെ ഇതിനൊരു പ്രതിവിധി വേണം.
ಸಹೃದಯರೇ, ಇದೊಂದು ದೊಡ್ಡ ದುರಂತ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲ ಧಾರ್ಮೀಯರು, ಎಲ್ಲ ಸಾರ್ವಜನಿಕರು ಸಾರ್ವಜನಿಕ ಹಿತಾಸಕ್ತಿಯಿಂದ ಇಲ್ಲಿ ಜನಪರವಾದಂತಹ ಮುಖ ಮಾತ್ರ ಇರುವಂಥದ್ದು ಎನ್ನುವಾಗ ಇಲ್ಲಿ ನಾವು ನೋಡಬೇಕಾದ್ದು ಮನುಷ್ಯ ಜೀವ, ಜೀವರಾಶಿಗಳನ್ನು ಕಾಪಾಡುವ ಬಗ್ಗೆ ಇರುವಂತಹ ಒಂದು ಹಿತಾಸಕ್ತಿ. ಇದನ್ನು ಕಾಪಾಡುವಲ್ಲಿ ಸಂಬಂಧಪಟ್ಟವರು ಕಣ್ಣು ತೆರೆಯುತ್ತಾ ಇಲ್ಲ ಎನ್ನುವಂಥದ್ದಕ್ಕೆ ಏನು ಹೇಳಬೇಕು ಎನ್ನುವುದಕ್ಕೆ ನಮ್ಮಲ್ಲಿ ಮಾತುಗಳಿಲ್ಲ. ಆದರೆ ಇಲ್ಲಿ ನಾವು ಮತ್ತೆ ಮತ್ತೆ ಹೇಳುವಂತಹ ವಿಚಾರ ಏನು ಅಂತಂದ್ರೆ, ಒಂದು ಜಾಗ್ರತೆಯ ಫಲಕ ನಿರ್ಮಾಣ ಮಾಡಿದರೆ ಸಾಕ, ಒಂದು ಜಾಗ್ರತೆಯನ್ನು ತಿಳಿಸುವಂತಹ ಒಂದು ಫಲಕವನ್ನು ಸ್ಥಾಪಿಸಿದ್ರೆ ಸಾಕಾಗ್ತದ? ಇಷ್ಟು ಟನ್ನಿನವರೆಗೆ ವಾಹನವನ್ನು ಚಲಾಯಿಸಬಹುದು ಅಂತ ಕೆಲವು ಕಾಲಗಳವರೆಗೆ ಇದ್ದಂತಹ ಫಲಕವನ್ನು ಬದಲಿಸಿ ಈಗ ಬರೇ ಜಾಗ್ರತೆಯಿಂದ ವಾಹನ ಚಲಾಯಿಸಿ ಅಂತ ಹೇಳಿದ್ದರಿಂದ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರವಾಗ್ತದ ಅಥವಾ ಪರಿಹಾರ ಮಾಡುವುದಿದ್ರೆ ಯಾವಾಗ ಮಾಡ್ತಾರೆ ಎನ್ನುವುದನ್ನು ಕಾತರದಿಂದ ತಿಳಿಯುವುದಕ್ಕೆ ಸಾರ್ವಜನಿಕರು ತುದಿಗಾಲಿನಲ್ಲಿ ನಿಂತಿದ್ದಾರೆ ಎನ್ನುವಂತಹ ಸಂದರ್ಭದಲ್ಲಿ ಎಲ್ಲಾ ವಾಹನಗಳು ಎದುರಿಸುವ, ಸರಕಾರಿ ವಾಹನಗಳ ಸಹಿತ ಎಲ್ಲಾ ವಾಹನಗಳು ಎದುರಿಸುವಂತಹ ಒಂದು ಸಮಸ್ಯೆಗೆ ಯಾವಾಗ ಶಾಶ್ವತ ಪರಿಹಾರ ಅಲ್ಲ, ಒಂದು ಅವಘಡ ನಡೆದು ಒಂದು ಅಪಾಯ ಸಂಭವಿಸಿ ಅನೇಕ ಮಂದಿಯ ಅಪಾಯವನ್ನು ನಾವು ಕಣ್ಣಾರೆ ಕಾಣಬೇಕಾದಂತಹ ದುರಂತಕ್ಕೆ ನಾವು ಕಾಯಬೇಕಾ? ಇಲ್ಲ, ಖಂಡಿತವಾಗಿಯೂ ಅಂತಹ ದಿನ ಬರದೇ ಇರಲಿ, ಅಂತಹ ಪರಿಸ್ಥಿತಿ ನಿರ್ಮಾಣವಾಗದೇ ಇರಲಿ. ಇನ್ನಾದರೂ ಸಂಬಂಧಪಟ್ಟವರು ಕಣ್ತೆರೆಯಲಿ, ಒಂದು ದುರಂತ ನಡೆಯುವ ಮುನ್ನವೇ ಜಾಗೃತರಾಗೋಣ. ಸಾರ್ವಜನಿಕರ ಹಿತಾಸಕ್ತಿಗೆ, ಸಾರ್ವಜನಿಕರ ಶ್ರದ್ಧೆಗೆ ಧಕ್ಕೆಯಾಗದ ಹಾಗೆ ಸಂಬಂಧಪಟ್ಟವರು ಆದಷ್ಟು ಬೇಗನೆ ಇಲ್ಲಿಗೊಂದು ಶಾಶ್ವತ ಪರಿಹಾರವನ್ನು ನಿರ್ಮಾಣ ಮಾಡಲೇಬೇಕು ಎನ್ನುವುದು ನಮ್ಮ ಈ ವಾಹಿನಿಯ ಮೂಲಕ ನಾವು ನೀಡುವಂತಹ ಮನವಿ, ಒಂದು ವಿನಂತಿ. ಹಾದಿಯಲ್ಲಿ ಸಂಚಾರ ನಡೆಸಿರುವಂತಹ ಬದಿಯಡ್ಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ, ತುಂಬಾ ಜನಪರವಾದಂತಹ ವ್ಯಕ್ತಿತ್ವ ಉಳ್ಳವರು ಶ್ರೀ ಶ್ರೀಮತಿ ಶಾಂತಕ್ಕ ಅವರು. ಅವರು ಕೂಡ ಈ ರಸ್ತೆಯ ಮೂಲಕವೇ ಹಾದು ಹೋಗಿ ಇಲ್ಲಿನ ಗಂಭೀರವಾದ ಪರಿಸ್ಥಿತಿಯನ್ನು ಮನಗೊಂಡವರು. ಅಕ್ಕ, ಹೇಗೆ ಕಾಣ್ತೀರಿ ಈ ಪರಿಸ್ಥಿತಿಯನ್ನು?
ಇದು ಶೋಚನೀಯವಾದ ಸ್ಥಿತಿ. ತುಂಬ ಕಷ್ಟ ಅನ್ನು ಅನುಭವಿಸ್ತಾ ಇದ್ದಾರೆ ಇಲ್ಲಿ ರೋಡಿನಲ್ಲಿ ಹೋಗುವಾಗ. ಇದು ನಮ್ಮ ಬಹುಮಾನಪಟ್ಟ ನಮ್ಮ ಕಾಸರಗೋಡು ಎಮ್ ಎಲ್ ಎ ಅವರ ಹತ್ರ ನಾವು ಇದನ್ನು ಮನವಿ ಮಾಡಿಕೊಂಡಿದ್ದೇವೆ. ಆದಷ್ಟು ಬೇಗ ಈ ಕೆಲಸವನ್ನು ಮುಂದುವರಿಸಿ ಅಂದರೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಒಂದು ಕಾಲದಲ್ಲಿ ಸಾಂಸ್ಕೃತಿಕವಾಗಿ ಅತ್ಯಂತ ವೈಭವವನ್ನು ಕಂಡಂತಹ ಪೆರ್ಲಾ ಎನ್ನುವಂತಹ ಪ್ರದೇಶ, ಬದಿಯಡ್ಕ ಮತ್ತು ಈ ಪೆರ್ಲದ ನಡುವಿನ ಪಳ್ಳತ್ತಡ್ಕ ಕೂಡ ಅತ್ಯಂತ ಶ್ರೇಷ್ಠವಾದಂತಹ ವಿದ್ವತ್ತಿಗೆ, ಕೃಷಿಗೆ, ವೈದಿಕತೆಗೆ, ಧಾರ್ಮಿಕತೆಗೆ ಹೆಸರಾದಂತಹ ಪ್ರದೇಶವಾಗಿದ್ರೆ, ಇವತ್ತು ಎಲ್ಲರ ಬಾಯಲ್ಲಿ ಪಳ್ಳತ್ತಡ್ಕ ಎನ್ನುವಂತಹ ಪ್ರದೇಶ ಶಿಥಿಲವಾದಂತಹ ದುರ್ಬಲವಾದಂತಹ ಸೇತುವೆಯಿಂದಲೇ ಗುರುತಿಸಲ್ಪಡ್ತದೆ ಎನ್ನುವುದು ಅತ್ಯಂತ ನಮಗೆ ನೋವು ತರುವಂತಹ ವಿಚಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಧರಾಶಾಯಿ ಆಗಬಹುದಾದಂತಹ ಪರಿಸ್ಥಿತಿಯಲ್ಲಿ ಸೇತುವೆ ನೆಲೆ ನಿಂತಿದ್ರೆ, ಆ ಸೇತುವೆಯಿಂದ ಕೆಳಗಡೆ ನೋಡಿದ್ರೆ ತುಂಬಾ ಆಳವಾಗಿರುವಂತಹ ನದಿ ಹರಿಯುತ್ತಾ ಇದೆ. ಅಕಸ್ಮಾತ್ ಯಾವುದಾದ್ರೂ ವಾಹನ ನಿಯಂತ್ರಣ ತಪ್ಪಿದ್ರೆ ಅದು ಬಿದ್ದೂ ಕೂಡ ಜಖಮಾಗಬಹುದಾದ, ಬಿದ್ದು ಕೂಡ ಅನೇಕ ಮಂದಿ ಗಾಯಗೊಳಗಾಗಬಹುದಾದಂತಹ ಸಾಧ್ಯತೆಯೂ ಇಲ್ಲಿ ಕಂಡು ಬರ್ತದೆ ಎನ್ನುವಾಗ ನಾವು ಕೇವಲ ಒಂದು ಫಲಕವನ್ನು ಸ್ಥಾಪಿಸಿದ್ದರ ದ್ಯೋತಕವಾಗಿ ಅಲ್ಲಿ ಎಚ್ಚರಿಕೆಯನ್ನು ನೀಡಿದರೆ ಸಾಲದು, ಅದರ ಬದಲಾಗಿ ತಕ್ಷಣ ಪರಿಹಾರವನ್ನು ಒದಗಿಸುವಂತಹ ಒಂದು ಕ್ರಮ ಬೇಕು ಎನ್ನುವುದು ಕೇವಲ ಈ ವಾಹಿನಿಯ ಧ್ವನಿ ಮಾತ್ರ ಅಲ್ಲ, ಸಾಜ ಸಾರ್ವಜನಿಕರು ಕೂಡ ಇದನ್ನೇ ಬಯಸ್ತಾ ಇದ್ದಾರೆ. ಬನ್ನಿ ಅವರ ಮಾತಿನಲ್ಲಿ ಕೇಳೋಣ.
പള്ളത്തടുക്കയിലെ ഒരു ഓട്ടോ ഡ്രൈവറാണ് ഞാൻ. പക്ഷേ വണ്ടിയായിട്ട് റോട്ടിൽ ഇറങ്ങാൻ പറ്റാത്ത അവസ്ഥയിലാണ് ഞങ്ങളുള്ളത്. അത്രയ്ക്കും തകർന്ന നിലയിലാണ് ഈ റോഡുള്ളത്. ഒരു നാട്ടുകാരും ഞങ്ങൾ ഓട്ടോക്കാരെല്ലാം ചേർന്ന് രണ്ട് മൂന്ന് പ്രാവശ്യം ഞങ്ങൾ കല്ലൊക്കെ ഇട്ട് നികത്തിയതാണ് റോഡിനെ. പക്ഷേ അമിതഭാരം കയറ്റി വരുന്ന നൂറുകണക്കിന് ലോറികളാണ് ഇതിലൂടെ കടന്നു പോകുന്നത്. ആ കല്ലിട്ട് കഴിഞ്ഞാൽ തന്നെ ഒന്നോ രണ്ടോ ദിവസം കൊണ്ട് വീണ്ടും കുഴിയായി മാറുന്നുണ്ട്. അധികൃതർ ഈ ഭാഗത്തേക്ക് തിരിഞ്ഞു നോക്കാത്ത അവസ്ഥയിലാണുള്ളത്. പാലത്തിൻ്റെ കാര്യമാണെങ്കിൽ അതുപോലെ തന്നെ ഏത് സമയം തകർന്നു പോകുന്ന പോകാനുള്ള അവസ്ഥയിലാണ് പാലമുള്ളത്. അപ്പോൾ അധികൃതർ എന്തെങ്കിലും സംഭവിച്ച് കണ്ണ് തുറക്കുന്നതിന് മുമ്പ് അധികൃതർ ഈ ഭാഗത്തേക്കൊന്ന് തിരിഞ്ഞു നോക്കണമെന്നാണ് എൻ്റെ ഒരു ആവശ്യം.
ഞാൻ ചന്ദ്രഹാസൻ നമ്പ്യാരാണ്, ബദിയടുക്ക പഞ്ചായത്തിലെ മുനൂരിൽ താമസിക്കുന്നു. അപ്പോൾ ഞാനിവിടെ ഇന്ന് പ്രത്യേകിച്ച് പറയാനുള്ളത് നമ്മുടെ റോഡിൻ്റെ ശോചനീയാവസ്ഥയാണ്. പ്രത്യേകിച്ച് ചെർക്കള മുതൽ കല്ലടുക്ക വരെയുള്ള റോഡ്, അതിൽ പ്രത്യേകിച്ച് എടനീര്, അതേപോലെ എതിർത്തോട് ഭാഗത്ത്, അതേപോലെ ഇവിടെ നമ്മുടെ ചരടുക്ക ഭാഗത്ത്, പിന്നെ പ്രത്യേകിച്ച് വലിയൊരു പാതാളക്കുഴി നമ്മുടെ പള്ളത്തടുക്ക ജംഗ്ഷനിൽ ആയിട്ടുണ്ട്. ആ പാലത്തിൻ്റെ വിടവിലൂടെ വലിയൊരു വലിയൊരു വിടവ് വന്നിട്ടുണ്ട്. ഇനി ഞാൻ വണ്ടി ഓടിക്കുന്ന സമയത്ത് അതിലേക്ക് വീണിട്ട് ഞാൻ മാത്രമല്ല പല വാഹനങ്ങളും വീണിട്ട് അപകട സാധ്യതയുണ്ട്. പ്രത്യേകിച്ച് സ്കൂൾ ബസ്സുകൾ, മറ്റു ബസ്സുകൾ, മെഡിക്കൽ കോളേജിലുള്ള ബസ്സുകൾ, എല്ലാ ബസ്സുകളും വാഹനങ്ങൾ അതേ അതേ സമയത്ത് കർണാടക ഭാഗത്തേക്ക് പോകുന്ന അനേകായിരം വാഹനങ്ങൾ ഇതിലൂടെ പോകുന്നുണ്ട്. വലിയ വലിയ ട്രക്കുകളടക്കം പോകുന്നുണ്ട്. അപ്പോൾ ആ ശോചനീയാവസ്ഥ പരിഹരിക്കാൻ വേണ്ടിയിട്ട് പല സമരമൊക്കെ ചെയ്തിട്ടുണ്ട്. എങ്കിലും അതിൻ്റെ പണി ഇതുവരെ തുടങ്ങിയിട്ടില്ല. എത്രയും പെട്ടെന്ന് ആ പണി തീർത്തിട്ട് ഈ ഭീകരമായ അപകടാവസ്ഥയെ തീർത്തു തരണമെന്ന് വിനീതമായ ബന്ധപ്പെട്ട് പൊതു പിന്നെ നമ്മുടെ പൊതുമരാമത്ത് മന്ത്രിയുടെ ശ്രദ്ധയിലും അതേപോലെ അതിന് ബന്ധപ്പെട്ട ഉദ്യോഗസ്ഥരുടെ ശ്രദ്ധയിലും പെടുത്തുന്നു. എത്രയും പെട്ടെന്ന് ഇതിനൊരു പരിഹാരം നടത്തണമെന്ന് വിനീതമായി നാട്ടുകാർക്ക് വേണ്ടി അപേക്ഷിക്കുന്നു.
ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಈ ರೋಡನ್ನು ನಿರಂತರವಾಗಿ ಆಶ್ರಯಿಸ್ತಾ ಇದ್ದೇನೆ. ಆದರೆ ಇತ್ತೀಚೆಗೆ ಒಂದು ವರ್ಷದಿಂದ ಈ ರೋಡು ಬಹಳ ಖರಾಬಾಗಿದೆ, ತುಂಬಾ ಶೋಚನೀಯ ಅವಸ್ಥೆಗೆ ತಲುಪಿದೆ. Kalladka Cherkala highway, state highway ಇದೆ ಆಕ್ಚುಲಿ. ಆದರೆ ಇದು ಇತ್ತೀಚೆಗಿನ ದಿವಸಗಳಲ್ಲಿ ಪ್ರಯಾಣಕ್ಕೆ ಯೋಗ್ಯವಲ್ಲದಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ಆ ಹಲವಷ್ಟು ಅಪಘಾತಗಳು ಈ ಮೊದಲು ಆಗಿದೆ. ಇನ್ನು ಮುಂದೆ ಕೂಡ ಅಪಘಾತಗಳಾಗುವಂತಹ ಸಂಭವ ಸಾಧ್ಯತೆಗಳು ಇವೆ. ನನಗೆ ಮೊದಲು ಉಕ್ಕಿನಡ್ಕದಿಂದ ಬದಿಯಡ್ಕಕ್ಕೆ ಹೋಗ್ಲಿಕ್ಕೆ ಸಾಮಾನ್ಯ ಒಂದು ಹದಿನೈದು ನಿಮಿಷ ಸಾಕಾಗ್ತಾ ಇತ್ತು. ಆದ್ರೆ ಈಗ ಒಂದು ಇಪ್ಪತ್ತೈದು ನಿಮಿಷ, ಅರ್ಧ ಗಂಟೆ ಬೇಕಾಗ್ತಾ ಇದೆ. ರೋಡಲ್ಲಿ ಹೋಗುವಾಗ ರೋಡ್ ಎಲ್ಲಿ ಉಂಟು ಅಂತ ಹೇಳಿ ಹುಡುಕಿಕೊಂಡು ಹೋಗಬೇಕಾದಂತಹ ದುಸ್ಥಿತಿ ನಿತ್ಯ ಪ್ರಯಾಣಿಕರಾದ ನಮ್ದು. ಹಾಗಾದ ಕಾರಣ ಈಗಾಗಲೇ ಕೆಲವು ರಾಜಕೀಯ ಪಕ್ಷಗಳು ಆರಂಭ ಹಂತದ ಪ್ರತಿಭಟನೆಗಳನ್ನು ಮಾಡಿದೆ. ಇನ್ನು ಮುಂದೆ ಆದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ಗಳು ಆ ಸೂಕ್ತ ಸಮಯದಲ್ಲಿ ಇದನ್ನು ಒಂದು ಅಟ್ಲೀಸ್ಟ್ ಪ್ಯಾಚ್ ವರ್ಕ್ ಆದ್ರೂ ಮಾಡಿ ಇದನ್ನೊಂದು ಸಂಚಾರ ಯೋಗ್ಯವಾಗಿ ಮಾಡಬೇಕು ಅಂತ ಹೇಳಿ ನಾವು ವಿನಂತಿಸುವುದು.
ಮೇಲ್ನೋಟಕ್ಕೆ ಈ ಸೇತುವೆಯ ಸ್ವರೂಪ ಹೇಗೆ ಕಾಣ್ತದೋ ಅದಕ್ಕಿಂತ ದ್ವಿಗುಣಿಯಾಗಿ, ತ್ರಿಗುಣಿಯಾಗಿ, ಚತುರ್ಗುಣಿಯಾಗಿ ಭೀಕರವಾಗಿದೆ ಈ ಸೇತುವೆಯ ಕೆಳಭಾಗದ ಪರಿಸ್ಥಿತಿ. ಕಾಂಕ್ರೀಟ್ ಎಲ್ಲ ಎದ್ದು ಹೋಗಿ ಕಬ್ಬಿಣವು ಕರಗಿ ಹೋದಂತಹ ಪರಿಸ್ಥಿತಿ, ಯಾವ ಕ್ಷಣದಲ್ಲಿಯೂ ಧರಾಶಾಯಿಯಾಗಬಹುದಾದಂತಹ ಪರಿಸ್ಥಿತಿ. ದೇವರ ದಯೆಯಿಂದ ಇದು ಯಥಾವತ್ತಾಗಿ ನಿಂತಿದೆ ಅಂತ ಸಾರ್ವಜನಿಕರು ಅಭಿಪ್ರಾಯ ಪಟ್ಟರೆ ನಮಗೂ ಅದು ಹೌದು ಅಂತ ಅನಿಸ್ತದೆ. ನಾವು ಕೆಳಗಡೆ ಹೋಗಿ ನೋಡಿದಾಗ ಅತ್ಯಂತ ಅಪಾಯಕಾರಿಯಾದಂತಹ ಪರಿಸ್ಥಿತಿಯಲ್ಲಿ ಈ ಸೇತುವೆ ಇರುವುದು ಖಡಾಖಂಡಿತ. ಹಾಗಿರುವಾಗ ಇಂತಹ ಪರಿಸ್ಥಿತಿಯಲ್ಲಿ ಇದನ್ನು ಇನ್ನಾದರೂ ನಾವು ನಿಯಂತ್ರಿಸದೆ ಹೋದರೆ, ಪರಿಸ್ಥಿತಿಗೊಂದು ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಒದಗಿಸದೆ ಹೋದರೆ ಅತ್ಯಂತ ದೊಡ್ಡ ಭೀಕರತೆಗೆ, ಅತ್ಯಂತ ದೊಡ್ಡ ಅಪಾಯಕ್ಕೆ ನಾವು ಸಾಕ್ಷಿಯಾಗಬೇಕಾದೀತು. ಆದ್ದರಿಂದ ಇನ್ನಾದರೂ ಸಂಬಂಧಪಟ್ಟವರು ಕಣ್ತೆರೆಯಲಿ, ಇನ್ನಾದರೂ ಇಲಾಖೆಗಳು ಈ ಕುರಿತು ಗಂಭೀರವಾದಂತಹ ಸಮಾಲೋಚನೆ ಮಾಡಲಿ. ಇನ್ನಷ್ಟು ಕಾಲ ಕಾಯುವ ಬದಲು ಆದಷ್ಟು ಬೇಗ ಪ್ರಧಾನ ವಾಹಿನಿಯಾಗಿರುವಂತಹ ಇಲ್ಲಿಗೊಂದು ಶಾಶ್ವತ ಪರಿಹಾರವಾಗಿ ಗಟ್ಟಿತರವಾದಂತಹ ಒಂದು ಸೇತುವೆಯ ನಿರ್ಮಾಣವಾಗಲಿ ಅಂತ ಹೇಳ್ತಾ ಸಾರ್ವಜನಿಕ ಅಭಿಪ್ರಾಯದೊಂದಿಗೆ ಈ ದೃಶ್ಯಕಾವ್ಯವನ್ನು ನಾವು ನಿಮ್ಮ ಮುಂದಿರಿಸಿದ್ದೇವೆ. ಕ್ಯಾಮರಾದಲ್ಲಿ ಮಿತ್ರ ಅಖಿಲೇಶ್ ನಗುಮುಗಂ ಅವರ ಜೊತೆಗೆ ನಾನು ನಿಮ್ಮ ವಿ ಜಿ ಕಾಸರಗೋಡು. ನಮಸ್ತೆ.
ನಡುವಿನ പോയിട്ട് രണ്ടത് അങ്ങോട്ടാക്കി കൊടുത്തത്. അത് അമ്മയില്ലത് നോട്ടല്ല.
ಕಲ್ಲು.
ഒരു ಆಂಬುಲೆನ್ಸ್ ಬರ್ನಾಯ್ತಿತ್ತು.